Welcome back to my YouTube channel friends. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಇದು ನೆನ್ನೆ ಬ್ಲಾಗ್ ಫ್ರೆಂಡ್ಸ್. ನೆನ್ನೆ ಹೆಸರು ತರಕಾರಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆ ಮತ್ತು ತೊಗರಿಬೇಳೆ ಒಂದು ಕಪ್ಪಷ್ಟು ತಗೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ. ಖಾರದ ಪುಡಿ, ಸಾಂಬಾರು ಪುಡಿ, ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಏನೇನು ಹಾಕ್ತಿದ್ದೀನಿ ಅಂದರೆ ತೊಂಡೆಕಾಯಿ, ಆಲೂಗೆಡ್ಡೆ, ಕುಂಬಳಕಾಯಿ ಮತ್ತು ಒಂದು ನಾಲ್ಕು ಬೆಂಡೆಕಾಯಿ ಸಹಿತ ಆ್ಯಡ್ ಮಾಡ್ಕೊತಿದ್ದೀನಿ. ಇದೇನು ರುಬ್ಬಿ ಮಾಡ್ತಾಯಿಲ್ಲ, ಹಂಗೇನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲ ತರಕಾರಿ ಎಲ್ಲ ವಾಶ್ ಮಾಡಿಕೊಂಡು ಕುಕ್ಕರಿಗೆ ಹಾಕ್ಕೊತಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಒಂದು ಸತಿ ಕುಕ್ಕರ್ಗೆ ಹಾಕ್ಕೊಂಡು ವಿಸಲ್ ಹೊಡ್ಸ್ಕೊತೀನಿ ಫ್ರೆಂಡ್ಸ್. ಏನೇನು ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಏನು ಖಾರ ಏನೇ ರುಬ್ಬಿ ಮಾಡ್ತಾಯಿಲ್ಲ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಿಂಗೆ ಡೈರೆಕ್ಟಾಗಿ ಹಾಕ್ಬಿಟ್ಟು ಒಗ್ಗರಣೆ ಕೊಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಈ ಥರ ಮಾಡಿದ್ರೂ ಸಾಂಬಾರು ಚೆನ್ನಾಗೇ ಆಗುತ್ತೆ. ತೆಂಗಿನಕಾಯಿ ಮಾತ್ರ ಸ್ವಲ್ಪ ರುಬ್ಬ ಹಾಕ್ಕೊತೀನಿ, ಮಸಾಲೆ ಏನೂ ರುಬ್ಬಾಕಲ್ಲ, ತೆಂಗಿನಕಾಯಿನೂ ಸ್ವಲ್ಪ ರುಬ್ಬಾಕೊಂಡ್ರೆ ಚೆನ್ನಾಗಾಗುತ್ತೆ. ಲಾಸ್ಟಿಗೆ ಲಾಸ್ಟಲ್ಲೂ ರುಬ್ಬಾಕೋಬೋದು, ಫಸ್ಟಿಗೇನೆ ತರಕಾರಿ ಹಾಕ್ಕೊತೀವಲ್ಲ ಆವಾಗ್ಲೂ ಹಾಕ್ಕೊಬೋದು ಫ್ರೆಂಡ್ಸ್. ಟೇಸ್ಟ್ ಒಂದೇ ಥರ ಬರುತ್ತೆ ಯಾವಾಗ ಹಾಕ್ಕೊಂಡ್ರು. ನಾನು ಇವಾಗಲೇ ಹಾಕ್ಕೊತೀನಿ. ರುಚಿಗೆ ತ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ವಿಷಲ್ ಹೊಡೆಸ್ಕೊಂಡೆ ಆಮೇಲೆ ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಪ್ಯಾಕೆಟ್ ಹೊಡಿಬೇಕಾಗಿತ್ತು, ಅಷ್ಟು ಅಷ್ಟಕ್ಕೊಂದು ಟೈಮ್ ಇರಲಿಲ್ಲ, ಪಾಪು ಬಿಡ್ತಾ ಇರಲಿಲ್ಲ, ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತಿದ್ದೀನಿ. ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿದ್ದೀನಿ. ಸಾಂಬಾರು ಈ ಥರ ಆಯಿತು ನೋಡಿ ಫ್ರೆಂಡ್ಸ್. ಸಾಂಬಾರು ಚೆನ್ನಾಗೇ ಇರುತ್ತೆ. ಈ ಥರ ಸಾಂಬಾರು ಮಾಡಿದ್ರು ಟೇಸ್ಟಾಗಿರುತ್ತೆ. ಮುದ್ದೆ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅನ್ನನೇ ಮಾಡಿಕೊಂಡೆ. ಆಮೇಲೆ ಮುದ್ದೆ ಮಾಡಿದ್ರಾಯ್ತು ಅಂದ್ಕೊಂಡೆ, ಅಷ್ಟೊತ್ತಿಗೆ ಏನು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ನಾನು ಇದೇ ಥರ ಸಾಂಬಾರು ಮಾಡೋದು. ಇವಾಗ ಕುದಿಸ್ತಾ ಇದ್ದೀನಿ. ಈ ಕಡೆ ರೈಸ್ಗೂ ರೆಡಿ ಮಾಡ್ಕೊಂಡಿದ್ದೀನಿ. ರೈಸ್ ನಮ್ಗೆ ಇಷ್ಟೇ ಇಷ್ಟೇ ಸಾಕಾಗುತ್ತೆ, ಇಷ್ಟು ರೈಸ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನೇನು ಸಣ್ಣ ಅಕ್ಕಿಯಲ್ಲಿ ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಸೊಸೈಟಿ ಅಕ್ಕಿಯಲ್ಲೇ ರೈಸ್ ಮಾಡಿಕೊಂಡೆ. ನಂದು ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ ನನ್ನ ತಮ್ಮರು ಏನಾದರೂ ಗೇಮ್ ಆಡೋಣ ಅಂತ ರೆಡಿ ಮಾಡ್ಕೊತಾಯಿದ್ರು. ಹ್ಞೂ ಸರಿ ಆಡೋಣ ಬರ್ತೀನಿ ಅಂತ ನಾನು ಅಂತಂದೆ. ಅಡುಗೆ ಎಲ್ಲ ಮುಗೀತು, ಸರಿ ಆಡೋಣ ಅಂತ ಸ್ಟಾರ್ಟ್ ಮಾಡ್ಕೊತಿದ್ದೀವಿ. ತರಕಾರಿ ಸಾಂಬಾರು, ಅನ್ನ ಎಲ್ಲ ಆಯಿತು. ನಾನು ಫಸ್ಟ್ ಊಟ ಮಾಡಿಕೊಂಡೆ, ಖುಷಿ ಬಿಡಲ್ಲ ಅಂತ. ಆಮೇಲಿಂದ ಗೇಮ್ ಆಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇದನ್ನು ವಾಯ್ಸ್ ಓವರ್ ಏನು ಕೊಟ್ಟಿಲ್ಲ, ಹಂಗೆ ಮ್ಯೂಸಿಕ್ ಆ್ಯಡ್ ಮಾಡಿದ್ದೀನಿ.
ಗೇಮ್ ಎಲ್ಲ ಮುಗೀತು. ನಾನು ಖುಷಿ ಎತ್ಕೊಂಡು ಮಲಗಿಸ್ತಾ ಇದ್ದೀನಿ. ಇವಾಗ ಗೇಮ್ ಎಲ್ಲ ಮುಗಿಸ್ಬಿಟ್ಟು ನನ್ನ ತಂಗಿನೂ ನಮ್ಮ ಮನೆಯವರು ಇವಾಗ ಊಟ ಮಾಡ್ಕೊಂಡು ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ಬಿಗ್ ಬಾಸ್ ಬರ್ತಾ ಇತ್ತು ಇವತ್ತು, ಫ್ಯಾಮಿಲಿ ಎಲ್ಲ ಬಂದಿದ್ರಲ್ಲ, ಅವ್ರು ನೋಡ್ಕೊಂಡು ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಇವರಿಬ್ಬರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.